ಹುಬ್ಬಳ್ಳಿಯಲ್ಲಿ ನೇಹಾ ಮಾದರಿಯಲ್ಲೇ ಮತ್ತೊಂದು ಕೊಲೆಯಾಗಿರ್ತಕ್ಕಂಥದ್ದು, ಅಂಜಲಿ ಅಂಬಿಗೇರ್ ನಿನ್ನೆ ಕೊಲೆಯಾಗಿರ್ತಕ್ಕಂಥದ್ದು. ಇವತ್ತು ಅಂಜಲಿ ಅಂಬಿಗೇರ್ ಅವರ ಮನೆಗೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಬಂದು ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಜೊತೆಗೆ ದಿಂಗಾಲೇಶ್ವರ ಸ್ವಾಮಿಗಳಿದ್ದಾರೆ. ಸ್ವಾಮೀಜಿ, ನೀವು ನೇಹಾ ಹತ್ಯೆಯನ್ನು ಖಂಡಿಸಿದ್ರಿ, ಇವತ್ತು ಇವ್ರ ಮನೆಗೂ ಕೂಡ ಬಂದಿದ್ದೀರಿ. ನೇಹಾ ಹತ್ಯೆಯಾದಾಗ ಎಲ್ಲರ ಬೇಡಿಕೆ ಒಂದೇ ಆಗಿತ್ತು, ಆತನನ್ನ ಎನ್ಕೌಂಟರ್ ಮಾಡ್ಬೇಕಂತ ಹೇಳಿ. ಇವರು ಕೂಡ ಪೊಲೀಸರು ಗಮನಕ್ಕೆ ತಂದಿದ್ರು, ನಮ್ಗೆ ಧಮಕಿ ಹಾಕಿದ್ದಾರೆ, ಬೆದರಿಕೆ ಇದೆ ಯುವಕನಿಂದ ಅಂತ ಹೇಳಿ. ಆದ್ರೂ ಎಲ್ಲೋ ಒಂದ್ ಕಡೆ ಪೊಲೀಸರು ಈ ಪ್ರಕರಣದಲ್ಲಿ ನಿರ್ಲಕ್ಷ್ಯ ಮಾಡಿದ್ರೆ ಅನಿಸುತ್ತಾ ಸ್ವಾಮೀಜಿ?
ಈ ಕೊಲೆ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದನೇ ಆಗಿರ್ತಕ್ಕಂಥದ್ದು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದರ ಪರಿಪೂರ್ಣ ಹೊಣೆಗಾರಿಕೆಯನ್ನು ಪೊಲೀಸ್ ಇಲಾಖೆನೇ ಹೊರಬೇಕೇ ಹೊರತಾಗಿ ಇನ್ಯಾರು ಹೊರಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನಮಗೆ ಈ ರೀತಿ ನೋಡಿ, ಈ ಮನೆಯೊಳಗೆ ಒಬ್ಬರೇ ಒಬ್ಬರು ಗಂಡಸರಿಲ್ಲ. ಒಂದು ಮುದುಕಿ ಅಂದ್ರೆ ಅಜ್ಜಿ ನಾಲ್ಕು ಜನ ಹೆಣ್ಣು ಹುಡುಗರನ್ನು ಜೋಪಾನ ಮಾಡಿಕೊಂಡು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾಳೆ. ಇಲ್ಲಿ ಯಾವುದೇ ಒಬ್ಬ ಪುರುಷ ಇಲ್ಲ. ಅಂತ ಮನೆಯೊಳಗೆ ವಾಸ ಮಾಡ್ತಕ್ಕಂಥ ಪೈಕಿ ಒಂದು ಎಸ್ ಎಸ್ ಎಲ್ ಸಿ ಓದು ಹುಡುಗಿ ಹೋಗಿ ಪೊಲೀಸ್ ಸ್ಟೇಷನ್ನಿಗೆ ತನ್ನ ಅಜ್ಜಿ ಕರ್ಕೊಂಡು ಹೋಗಿ ನಮ್ಮ ಮನೆಯೊಳಗಿಂತ ಪರಿಸ್ಥಿತಿ ಆಗಿದೆ, ಧಮಕಿ ಕರೆಗಳು ಬರ್ತಾ ಇದ್ದಾವೆ, ನಿನ್ನ ಕೊಲೆ ಮಾಡ್ತೀನಿ ಅಂತೇಳಿ ಫೋನ್ ಬರ್ತಾ ಇದ್ದಾವೆ ಅಂತಂದ್ರೆ ಇದು ಮೂಢನಂಬಿಕೆ ಐತಿ, ನೇಹಳ ಕೊಲೆ ಆಗಿರೋದ್ರಿಂದ ಎಲ್ಲರ ಮನೆಯೊಳಗೆ ಹಿಂಗೆ ವಿಚಾರ ನಡೆದೈತಿ, ನಡ್ರಿ ಇದ್ಯಾರಾಗ ಏನಾಗೋದಿಲ್ಲ ಅಂತೇಳಿ ಪೊಲೀಸ್ ಇಲಾಖೆಯವರು ಅವ್ರನ್ನ ಕಳಿಸಿರ್ತಕ್ಕಂಥದ್ದು ಏನೈತಲ್ಲ, ಬಹುಶಃ ಈ ಕೊಲೆಗೆ ಯಾರು ಹೊಣೆಗಾರರಂದ್ರೆ ಪೊಲೀಸರೇ ಹೊಣೆಗಾರರೇ ಹೊರತಾಗಿ ಬೇರೆ ಯಾರು ಹೊಣೆಗಾರರಲ್ಲ. ಕಾರಣ ಅಂತಂದ್ರೆ ಇವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಅವ್ರು ಕ್ರಮ ತಗೊಂಡಿದ್ರಂತಂದ್ರೆ ಇವತ್ತಿನ ದಿವಸ ಈ ಸಾವನ್ನು ತಪ್ಪಿಸ್ಬೋದಾಗಿತ್ತು ಅಂತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಪೊಲೀಸ್ ಇಲಾಖೆಯವರನ್ನ ಪರಿಪೂರ್ಣ ನೌಕರಿಯಿಂದ ತೆಗೆದು ಹಾಕಬೇಕು ಅಂತಕ್ಕಂಥದ್ದು. ಕೇವಲ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದೀವಿ, ಆ ಇದು ಇಂಥ ಫಾರ್ಮಾಲಿಟೀಸ್ಗಳು ಬೇಕಾಗಿಲ್ಲ. ಮೊದಲನೇದಾಗಿ ನಿರ್ಲಕ್ಷ್ಯ ಮಾಡುವ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಆ ಕೂಡ್ಲೇನೆ ಆ ಎಲ್ಲಿ ಆ ವ್ಯಕ್ತಿ ಇನ್ನೂವರೆಗೂ ಕೂಡ ಅವನು ಪತ್ತೆ ಹಚ್ಚದೇ ಇರತಕ್ಕಂಥದ್ದು, ಮತ್ತೆ ಹಂಗಾದ್ರೆ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ.
ಸ್ವಾಮೀಜಿಗಳೇ, ಇಲ್ಲಿ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಈ ಪ್ರಕರಣದ ಬಗ್ಗೆ ಯಾರೂ ಕೂಡ ಮಾತಾಡಿಲ್ಲ. ಸಿ ಎಂ ಇರ್ಬೋದು, ಡಿ ಸಿ ಎಂ ಇರ್ಬೋದು, Home Minister ಇರ್ಬೋದು.
ಯಾಕೆ ಅಂತಂದ್ರೆ ಈಗಾಗಲೇ ಚುನಾವಣೆ ಮುಗಿದು ಹೋಗಿಬಿಟ್ಟಿದೆ. ಅವತ್ತಿನ ದಿವಸ ಚುನಾವಣೆ ಮುಗಿದಾಗ ಬಿಜೆಪಿಯವರು, ಕಾಂಗ್ರೆಸ್ನವರು, ವಾದಿಭೇದಿ ಎಲ್ಲರೂ ಅಡ್ಡಾಡಿದ್ರು, ಇಡೀ ರಾಜ್ಯದ ಎಲ್ಲಾ ಪ್ರಮುಖರು ಅಡ್ಡಾಡಿದ್ರು. ಅಂದ್ರೆ ಆ ಪ್ರಕರಣವನ್ನ ಚುನಾವಣೆಗೆ ಬಳಸಿಕೊಂಡಿದ್ರು. ಈಗ ಎಲ್ಲರೂ ಅದೇ ಚು ಯಾವುದೇ ಪಕ್ಷದ ನಾಯಕರು ನಾವು ಹೇಗಿದ್ದೇವೆ ಅನ್ನೋದನ್ನು ಈ ಪ್ರಕರಣದಲ್ಲಿ ತೋರಿಸಿದ್ದಾರೆ. ಅದನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡ್ರು, ಇದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಇವರೆಷ್ಟು ಸ್ವಾರ್ಥಿಗಳಿದ್ದಾರೆ, ದುಷ್ಟರಿದ್ದಾರೆ ರಾಜಕಾರಣಿಗಳು ಅನ್ನೋದು ಇಲ್ಲಿ ಗೊತ್ತಾಗ್ತದೆ.
ಈ ಎಲ್ಲ ಎರಡೂ ಹತ್ಯೆಗಳನ್ನು ನೋಡಿದ್ರೆ ಸಮಾಜ ಯಾವ ಮಾನಸಿಕತೆಗೆ ಹೋಗ್ತಿದೆ ಸ್ವಾಮೀಜಿ? ಈ ಇಂಥ ಯುವಕರು ಯಾವ ಮಾನಸಿಕತೆ ಇದು ಅಂತ?
ಯುವಕರು ಪರಿಪೂರ್ಣ ವ್ಯಸನ ವ್ಯಸನಾಧೀನರಾಗಿದ್ದಾರೆ. ಅವರಿಗೆ ಕಾನೂನಿನ ಭಯ ಇಲ್ದಂಗಾಗಿದೆ, ಯಾವುದೇ ಥರದ ಸಂಸ್ಕಾರ ಇಲ್ದಂಗಾಗಿದೆ. ಕುಟುಂಬಗಳು ಮಕ್ಕಳಿಗೆ ಕೇವಲ ಶಿಕ್ಷಣವನ್ನು ಕೊಟ್ಟು ಸಂಸ್ಕಾರವನ್ನು ಕೊಡದೇ ಇರೋದ್ರಿಂದ, ಜೀವನದ ಮೌಲ್ಯಗಳನ್ನು ಆ ಮಕ್ಕಳಲ್ಲಿ ತುಂಬದೇ ಇರೋದ್ರಿಂದ ಇಂಥ ಪ್ರಕರಣಗಳು ಭೂಮಿ ಮೇಲೆ ನಡೀತಾ ಇದ್ದಾವೆ ಅಂತಕ್ಕಂಥದ್ದು.
ಬಹಳ ವಿಶೇಷ ಅಂತಂದ್ರೆ ಕಾನೂನಿನ ಭಯ ಆದ್ರೂ ಇರಬೇಕು, ಸಮಾಜದ ಭಯ ಆದ್ರೂ ಇರಬೇಕು, ಕುಟುಂಬದ ಭಯ ಆದ್ರೂ ಕೂಡ ಇರಬೇಕು. ಅವು ಯಾವ ಪುರುಷರಲ್ಲಿ ಇಲ್ಲ ಅಂತಕ್ಕಂಥದ್ದು. ಇವತ್ತಿನ ದಿವಸ ಹುಬ್ಬಳ್ಳಿ ಒಳಗ ಪ್ರಾಯಕ್ಕೆ ಬಂದಿರುವಂಥ ಯಾವುದೇ ಹೆಣ್ಣು ನೆಮ್ಮದಿಯಾಗಿ ಅಡ್ಡಾಡೋದಕ್ಕೆ ಅಡ್ಡಾಡ್ಲಿಕ್ಕೆ ಆಗದೆ ಇರುವಂತಹ, ಮನೆಯೊಳಗೆ ತನ್ನ ಮನೆಯೊಳಗೆ ತಾನು ವಾಸ ಮಾಡೋಕೆ ಆಗದೆ ಇರುವಂತಹ ಪರಿಸ್ಥಿತಿ ಇದು ಒಂದೇ ಕುಟುಂಬದಲ್ಲಿ ಅಲ್ಲ, ಯಾವುದೇ ಕುಟುಂಬದಲ್ಲಿ ನೋಡಿದ್ರು ಕೂಡ ನಾವು ಹೆಂಗೆ ಬದುಕಬೇಕು, ನಾವು ಹೆಂಗೆ ನಮ್ಮ ಮನೆಯೊಳಗೆ ಇರಬೇಕು ಅನ್ನುವಂಥ ಒಂದು ಗೊಂದಲದ ದುಃಖದಲ್ಲಿ ಇದ್ದಾರೆ. ಅಂದ್ರೆ ಪೊಲೀಸರು ಯಾವುದೇ ಒಂದು ಪ್ರಕರಣವನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಇಂಥ ಪ್ರಕರಣಗಳು ಬಹಳಷ್ಟು ನಡೀತವೆ.
ಈಗ ಕಾವಿದಾರಿಗಳ ಮನಸ್ಸು ಮಾಡಿದ್ರೆ ಏನಾದರೂ ಮಾಡಬಹುದು. ಈ ಪ್ರಕರಣವನ್ನು ಇಟ್ಕೊಂಡು ನೀವು ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕ್ತೀರಿ?
ನಾಳಿನ ದಿವಸ ಅಂಬಿಗರ ಸಮಾಜದ ಜಗದ್ಗುರು ಪೀಠ ಇದೆ ನರಸೀಪುರದಲ್ಲಿ, ಹಾವೇರಿ ತಾಲೂಕಿನಲ್ಲಿ. ಈಗಾಗಲೇ ನಾನು ಆ ಸ್ವಾಮೀಜಿಯವರಿಗೆ ಮಾತಾಡಿದ್ದೇನೆ, ಇದ್ರ ಬಗ್ಗೆ ಸುದೀರ್ಘವಾಗಿ ಮಾತಾಡಿಕೊಂಡೆ ಈ ಮನೆಗೆ ನಾನು ಬಂದಿದ್ದೇನೆ. ನಾಳಿನ ದಿವಸ ಈ ಸ್ವಾಮೀಜಿಯವರು, ಬೊಮ್ಮನಹಳ್ಳಿ ಸ್ವಾಮೀಜಿಯವರು ಬಂದಿದ್ದಾರೆ. ನಾಳೆ ಇನ್ನು ಕೆಲವು ಜನ ಸ್ವಾಮಿಗಳು ನಾವು ಸೇರ್ಕೊಳ್ತೇವೆ. ಸಮಾಜದವರೆಲ್ಲರೂ ಸೇರ್ಕೊಂಡು ನಮ್ಮ ಯಜಮಾನರು ಏನು ಹೇಳಿದ್ರು ಅಂತಂದ್ರೆ, ಈಗಾಗಲೇ ನಾವು ಪ್ರತಿಭಟನೆಯನ್ನು ಕರೆದಿದ್ದೇವೆ ನಾಳೆ ಚೆನ್ನಮ್ಮ ಸರ್ಕಲ್ನಲ್ಲಿ ಅಂತ ಹೇಳಿದ್ದಾರೆ. ಆ ಸಮಾಜದವರೊಂದಿಗೆ ನಾವು ಮಠಾಧಿಪತಿಗಳು ಕೂಡಿಕೊಳ್ತೇವೆ. ನಾಳಿನ ದಿವಸ ಒಂದು ಯೋಗ್ಯವಾದ ನಿರ್ಣಯವನ್ನು ತೆಗೆದುಕೊಳ್ತೇವೆ. ಸರ್ಕಾರದ ಗಮನವನ್ನು ಹರಿಸುವಂತ, ಈ ಕಡೆ ಸೆಳೆಯುವಂತಹ ಪ್ರಯತ್ನವನ್ನು ಮಾಡ್ತೇವೆ.
ಸಿ ಎಂಗೆ ಪತ್ರ ಬರೆಯೋದು,
ಪತ್ರ ಬರೆಯೋದಲ್ಲ, ಪ್ರಸಂಗ ಬಂದ್ರೆ ನಾವು ಸ್ವತಃ ಮೀಟ್ ಆಗ್ತೇವೆ. ಸಾಧ್ಯ ಆತಂದ್ರೆ ನಾಳೆ ಈ ಪ್ರತಿಭಟನೆ ಮುಗಿದ ಕೂಡಲೇ ಸೀದಾ ಮುಖ್ಯಮಂತ್ರಿಗಳು ಎಲ್ಲಿರ್ತಾರೆ ಅಲ್ಲೇ ಹೋಗುವಂತ ಪ್ರಯತ್ನ ಮಾಡ್ತೀವಿ. ಇಂಥ ಕುಟುಂಬಗಳ ಜೊತೆಗೆ ಇವ್ರು ಯಾರು ರಾಜಕಾರಣಿಗಳು ನಿಲ್ಲದೆ ಇರುವಂತಹ ಸಂದರ್ಭದೊಳಗೆ ನಾವು ಮಠಾಧಿಪತಿಗಳು ನಮಗೆ ಅನಿವಾರ್ಯ ಅನ್ನುವಂಥ ಭಾವನೆ ಈ ಮನೆಯೊಳಗೆ ಬಂದ ಮೇಲೆ ನಮ್ಗೆ ಗೊತ್ತಾಗಿದೆ.
ಈಗ ಸ್ವಾಮೀಜಿ ಮೂರ್ ಸಾವಿರ ಮಠದ ಸ್ವಾಮೀಜಿಗಳು ಬಂದಿದ್ರು. ಓ ಓ ಈಗ ಆ ಹುಡುಗರು ಏನಿದ್ದಾರೆ ಅವ್ರನ್ನ ನಾವು ಓದಿಸ್ತೀವಿ ಅಂತ ಭರವಸೆ ಕೊಟ್ಟರು. ತಾವು ಕೂಡ ಅದಕ್ಕೆ ಕೈ ಜೋಡಿಸ್ತೀರಿ?
ನಾನು ಈಗ ಅವ್ರು ಓದಿಸ್ತೀನಿ ಅಂತೇಳಿ ಅಂದಿದ್ದು ನನಗೆ ಗೊತ್ತಿಲ್ಲ. ಆ ಎರಡು ಮಕ್ಕಳನ್ನ ಸರ್ಕಾರ ಆಗಲಿ ಬೇರೆಯವರಾಗಲಿ ಗಮನಿಸದೇ ಇದ್ರೆ ಆ ಎರಡು ಮಕ್ಕಳು ಏನು ಸಣ್ಣ ವಿಧ ಓದುವಂತ ಮಕ್ಕಳು, ಅವು ಎರಡನ್ನೂ ಕೂಡ ನಾ ದತ್ತಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೇನೆ.
ಈಗ ಒಟ್ಟಾರೆ ಈ ಎರಡೂ ಕೊಲೆ ಕೇಸ್ನಲ್ಲಿ ಪೊಲೀಸರ ನಿರ್ಲಕ್ಷ್ಯ, ಅಲ್ಲೂ ಕೂಡ ನೀವು ಎನ್ಕೌಂಟರ್ ಮಾಡ್ಬೇಕಂತ ಹೇಳಿದ್ರಿ, ಇದುವರೆಗೂ ಕೂಡ ಆ ಕೆಲಸ ಆಗಿಲ್ಲ, ಇಲ್ಲಿ ಇದುವರೆಗೂ ಕೂಡ ಅರೆಸ್ಟ್ ಆಗಿಲ್ಲ. ಏನ್ ಹೇಳ್ತೀರಿ ಕೊನೆಯದಾಗಿ ನೀವು?
ನೋಡಿ, ಈ ರೀತಿ ನಾವು ಮಾತಾಡ್ತಾ ಇದ್ದೀವಿ, ಅಲ್ಲಿ ಹೊಯ್ಕೊಳ್ತಾ ಇದ್ದಾರೆ ಮನೆಯೊಳಗೆ. ಈ ದುಃಖವನ್ನು ಯಾರು ಕೇಳಬೇಕು? ಈ ದುಃಖ ನಿವಾರಣೆ ಆಗಬೇಕು ಅಂತಂದ್ರೆ ಸರ್ಕಾರ ಕೂಡಲೇ ಅವರಿಬ್ಬರನ್ನು ತಂದು ಎನ್ಕೌಂಟರ್ ಮಾಡಲೇಬೇಕು. ಎನ್ಕೌಂಟರ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ಇವ್ರು ಯಾರು ಕಾನೂನು ಸುವ್ಯವಸ್ಥೆ ಕಾಪಾಡೋರು ಅಲ್ಲ, ಬಡವರನ್ನ ಮಹಿಳೆಯರನ್ನ ರಕ್ಷಣೆ ಮಾಡೋರು ಅಲ್ಲ ಅನ್ನುವಂತಹದ್ರೊಳಗೆ ಎರಡು ಇದಾಗ್ತದೆ. ಇದ್ರೊಳಗೆ ಬಿಜೆಪಿ ಮತ್ತು ಕಾಂಗ್ರೆಸ್, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅನ್ನುವಂಥದ್ದನ್ನ ಬಿಟ್ಟು ಹಾಕಿ ಈ ಹುಬ್ಬಳ್ಳಿ ಎರಡು ಪ್ರಕರಣವನ್ನು ಸವಾಲಾಗಿ ತೆಗೆದುಕೊಂಡು ಅವ್ರನ್ನ ಎನ್ಕೌಂಟರ್ ಮಾಡಿಸದೇ ಇದ್ದಂಥ ಸಂದರ್ಭದೊಳಗೆ ಇಂಥ ಪ್ರಕರಣಗಳು ಇನ್ನೂ ಸಾಕಷ್ಟು ನಡೀತಾವೆ. ಆ ಎಲ್ಲಾ ಪ್ರಕರಣಗಳಿಗೆ ಸರ್ಕಾರನೇ ಹೊಣೆಯಾಗಿರ್ತದೆ.
ಎರಡೂ ಪ್ರಕರಣಗಳಲ್ಲಿ ಏನು ಆರೋಪಿಗಳಿದ್ದಾರೆ ಅವ್ರನ್ನ ಎನ್ಕೌಂಟರ್ ಮಾಡಬೇಕು. ಮತ್ತು ಈಗ ಈ ಅಂಜಲಿ ಏನಿದ್ದಾರೆ ಅವ್ರ ಸಹೋದರಿಯರು ಓದ್ತಿದ್ದಾರೆ, ಅವ್ರನ್ನ ನಾನು ದತ್ತು ತೆಗೆದುಕೊಳ್ತೀನಿ ಅನ್ನೋದು ದಿಂಗಾಲೇಶ್ವರ ಸ್ವಾಮೀಜಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ಶಿವಕುಮಾರ್, ಟಿವಿ ನೈನ್, ಹುಬ್ಳಿ.